ಜಿಲ್ಲೆಯ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವ ಮತ್ತು ಅವರಿಗೆ ಅತ್ಯಾಧುನಿಕ ಕ್ರೀಡಾ ಮೂಲಸೌಕರ್ಯಗಳನ್ನು ಒದಗಿಸುವ ಉದ್ದೇಶದಿಂದ ಸಚಿವ ಎಚ್ ಕೆ ಪಾಟೀಲ್ ಅವರು ನಿರಂತರ ಶ್ರಮಿಸುತ್ತಿದ್ದು, ಅದರ ಪ್ರತಿಫಲವಾಗಿ ಗದಗ ನಗರದಲ್ಲಿ ಹೊರಾಂಗಣ ಮತ್ತು ಒಳಾಂಗಣದ ಎಲ್ಲಾ ವಿಭಾಗದ ಕ್ರೀಡೆಗಳಿಗೆ ಮೈದಾನ ಇರುವುದು ರಾಜ್ಯದಲ್ಲಿಯೇ ಗದಗ್ ವಿಶೇಷತೆ ಹೊಂದಿದೆ ಎಂದು ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೃಷ್ಣಗೌಡ ಪಾಟೀಲ್ ಹೇಳಿದರು. ನಗರದ ರೈಲ್ವೆ ಮೈದಾನದಲ್ಲಿ ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆ ಗದಗ ಜಿಲ್ಲೆ ವತಿಯಿಂದ ರವಿವಾರ ಆಯೋಜಿಸಿದ್ದ ರಾಜ್ಯ ಮಟ್ಟದ ಫುಟ್ಬಾಲ್ ಟೂರ್ನಮೆಂಟ್ ಅನ್ನು ಸಸಿಗೆ ನೀರು ಎರೆಯುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕ್ರೀಡಾಂಗಣದ ವ್ಯವಸ್ಥೆ ಇಲ್ಲದೆ ಅಲ್ಲಿನ ಪ್ರತಿಭೆಗಳು ಬೇರೆ ನಗರಗಳಿಗೆ ಹೋಗಿ ಅಭ್ಯಾಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗದಗದ ಮುಳಗುಂದ್ ರಸ್ತೆಯಲ್ಲಿ ಫುಟ್ಬಾಲ್ ಕ್ರೀಡಾಂಗಣವಿದೆ. ಜಿಲ್ಲೆಯಲ್ಲಿ ಈಗ ಎರಡ್ನೂರು ಫುಟ್ಬಾಲ್ ಆಟಗಾರರು ಇದ್ದು, ರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸುತ್ತಿದ್ದಾರೆ. ಗದಗ್ ಬೆಟಗೇರಿ ನಗರದ ಹೃದಯ ಭಾಗದಲ್ಲಿ ಅಂದಾಜು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಸುಸಜ್ಜಿತ ಟರ್ಫ್ ಹಾಕಿ ಕ್ರೀಡಾಂಗಣವಿದೆ. ಕೆಎಚ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣ ಹಾಗೂ ಅತಿ ದೊಡ್ಡದಾದ ಹಾಗೂ ಸುಸಜ್ಜಿತ ಒಳಾಂಗಣ ಕ್ರೀಡಾಂಗಣವಿದೆ ಎಂದು ಹೇಳಿದರು. ಗದಗ್ ಜಿಲ್ಲೆಯಲ್ಲಿ ಕ್ರೀಡಾ ಅಭ್ಯಾಸಕ್ಕಾಗಿ ಹಾಕಿ ಕ್ರೀಡಾಂಗಣ, ಈಜುಕೊಳ, ಸುಸಜ್ಜಿತ ಕ್ರೀಡಾಂಗಣದಂತಹ ಸೌಕರ್ಯ ಒದಗಿಸಿದೆ. ಜೊತೆಗೆ ಮಕ್ಕಳಿಗೆ ಉತ್ತಮ ತರಬೇತುದಾರರನ್ನು ನೀಡಿ ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಪ್ರೋತ್ಸಾಹಿಸುತ್ತಿರುವುದು ಸ್ಮರಣೀಯ ಎಂದು ಹೇಳಿದರು. ಕ್ರಾಂತಿ ಸೂರ ಜೈ ಭೀಮ್ ಸೇನೆ ರಾಜ್ಯಾಧ್ಯಕ್ಷ ಮಂಜುನಾಥ್ ಎಸ್ ರಾಠೋಡ್ ಮಾತನಾಡಿ, ಹಾಕಿ, ಕುಸ್ತಿ, ಸೈಕ್ಲಿಂಗ್ ಕ್ರೀಡೆಯಲ್ಲಿ ಗದಗ್ ಜಿಲ್ಲೆಯ ಕ್ರೀಡಾಪಟುಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಇಲ್ಲಿನ ಕುಸ್ತಿಪಟುಗಳ ಪಟುಗಳಿಗೆ ರಾಜ್ಯ ಹೊರ ರಾಜ್ಯಗಳ ಕ್ರೀಡಾಪಟುಗಳು ಚಿತ್ ಆಗಿದ್ದಾರೆ. ಈ ಮೂಲಕ ಗದಗ್ ಜಿಲ್ಲೆ ಕುಸ್ತಿಯ ತವರು ಎಂದೇ ಜನಜನಿತವಾಗಿದೆ. ಅಂತೆಯೇ ಹಾಕಿ, ಫುಟ್ಬಾಲ್ ಕ್ರೀಡೆಯಲ್ಲೂ ಗದಗ್ ಜಿಲ್ಲೆಯ ಛಾಪು ರಾಷ್ಟ್ರ ಮಟ್ಟದಲ್ಲಿ ಮೂಡಿದೆ. ಬೆಂಗಳೂರು, ಮೈಸೂರು ಹೊರತುಪಡಿಸಿದರೆ ಅತಿ ಹೆಚ್ಚು ಕ್ರೀಡಾ ಆಸ್ತಿಯನ್ನು ಹೊಂದಿರುವ ಜಿಲ್ಲೆ ಗದಗ್ ಎಂದರೆ ತಪ್ಪಾಗಲಾರದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡ ವಿಜಯ್ ಕಲ್ಮನಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಬಸವರಾಜ್ ಬಳ್ಳಾರಿ, ಗದಗ್ ಬೆಟಗೇರಿ ನಗರಸಭೆ ಅಧ್ಯಕ್ಷ ಕೃಷ್ಣ ಪರಾಪುರ್, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ಗೋಪಾಲ್ ಕೋಣಿಮನಿ, ಅಹಮದ್ ಹುಸೇನ್ ಖಾಜಿ, ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆ ಜಿಲ್ಲಾಧ್ಯಕ್ಷ ಶಿವಾನಂದ್ ಸಕ್ರಿ, ಅಶೋಕ್ ಹಾದಿಮನಿ, ಅಶೋಕ್ ಕುಡ್ತಿನಿ, ಮಂಜುನಾಥ್ ಪೂಜಾರ್, ಅನಿಲ್ ಕುಮಾರ್ ಪ ಸಿದ್ದಮ್ಮನಹಳ್ಳಿ, ಮುತ್ತು ಮುಷಿಗೇರಿ, ವಿರೂಪಾಕ್ಷ ಪರಾಪುರ್, ರಾಘವೇಂದ್ರ ಪರಾಪುರ್, ಗಣೇಶ್ ಹುಬ್ಬಳ್ಳಿ, ಪುಂಡ್ಲಿಕ್ ಕಲ್ಮನಿ, ರವಿ ಕಟ್ಟಿಮನಿ, ಮಂಜುನಾಥ್ ಬಾಗಲಕೋಟಿ, ಕುಮಾರ್ ಮಾರ್ನ್ಬಸ್ರಿ, ಯುವರಾಜ್ ಬಳ್ಳಾರಿ, ಯುವರಾಜ್ ಕೊರವರ್ ಸೇರಿದಂತೆ ಇತರರು ಇದ್ದರು.
ಶುಭ ಮುಂಜಾನೆಯ ನಮಸ್ಕಾರಗಳನ್ನ ತಿಳಿಸುತ್ತಾ, ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆ ಗದಗ ಜಿಲ್ಲೆ ಇವರ ವತಿಯಿಂದ ಆಯೋಜಿಸಲಾದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಕಪ್ ಅನ್ನುವಂತ ಈ ಒಂದು ಟೂರ್ನಮೆಂಟಿನ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಮಂಜುನಾಥ್ ರಾಥೋಡ್ರವರೇ, ನಗರಸಭೆಯ ಅಧ್ಯಕ್ಷರು ನಮ್ಮೆಲ್ಲರ ಮುಖಂಡರಾಗಿರ್ತಕ್ಕಂಥ ಕೃಷ್ಣ ಪರಾಪುರ್ ಅವರೇ, ವಿಜಯ್ ಕಲ್ಮನಿ ಅವರೇ, ಮಂಜು ಪೂಜಾರ್ ಅವರೇ, ಮಂಜು ಬಾಗಲಕೋಟೆ ಅವರೇ, ಅಹಮದ್ ಕಾಜಿ ಅವರೇ, ಅಶೋಕ್ ಹಾದಿಮನಿ ಅವರೇ, ಅಶೋಕ್ ಕಟ್ಟಿಮನಿ ಅವರೇ, ಬಸವರಾಜ್ ಬಳ್ಳಾರಿ ಅವರೇ, ರಾಘವೇಂದ್ರ ಪರಾಪುರ್ ಅವರೇ, ಗೋಪಾಲ್ ಕೋನಿಮನಿ ಅವರೇ, ನವೀನ್ ಭಂಡಾರಿ ಅವರೇ, ಆಯೋಜಿಸಲಾಗಿರ್ತಕ್ಕಂಥ ಶಿವು ಅವರೇ, ವಿಷ್ಣು ಅವರೇ, ಮಲ್ಲಿಕ್ರವರೇ, ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಯುವ ಸಂಘಟಕರೇ, ಭಾಗವಹಿಸುವಂಥ ಎಲ್ಲ ಕ್ರೀಡಾಪಟುಗಳೇ, ಮೊದಲನೇದಾಗಿ ಫುಟ್ಬಾಲ್ ಟೂರ್ನಮೆಂಟನ್ನು ನೀವು ಏನು ಆಯೋಜನೆ ಮಾಡಿದ್ದೀರಿ, ಅದರ ಜೊತೆ ಜೊತೆಗೆ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಆಯೋಜಿಸಲಾದ ಈ ಟೂರ್ನಮೆಂಟನ್ನು ಅಂಬೇಡ್ಕರ್ ಅವರ ಹೆಸರನ್ನ ಇಟ್ಟಿದ್ದಕ್ಕೆ ಹಾಗೂ ಅದಕ್ಕೆ ಫುಟ್ಬಾಲ್ ಅಂತಂದು ನೀವು ಅದನ್ನ ಸೆಲೆಕ್ಟ್ ಮಾಡಿ ನಿರ್ಣಯ ಮಾಡಿ ಆಯೋಜಿಸಿದ್ದಕ್ಕೆ ಎಲ್ಲ ಸಂಘಟಕರಿಗೆ ವಿಶೇಷ ಅಭಿನಂದನೆಗಳನ್ನ ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಗದಗ್ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ಎಲ್ಲ ನನ್ನ ಯುವ ಸಂಘಟಕರು, ಯುವ ಮಿತ್ರರಿಗೆ ಹೇಳೋದಕ್ಕೆ ಬಯಸ್ತೀನಿ, ನಮ್ಮಲ್ಲಿ ಎಷ್ಟು ಕ್ರೀಡೆಗೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳು ನಡೀತಾವು, ಬಹುಶಃ ನಮ್ಮ ರಾಜ್ಯದಾಗ ಬೇರೆ ಯಾವುದೂ ಮತಕ್ಷೇತ್ರದಾಗ ಇಷ್ಟಕೊಂಡ ನಡೆಯಕ್ ಸಾಧ್ಯನೇ ಇಲ್ಲ. ಇದಕ್ಕೆ ಸಾಕ್ಷಿ ನಾನ ಅಂತಂತ ತಿಳ್ಕೊರಿ ನೀವು. ಯಾಕಂದ್ರ ಬೇರೆ ಬೇರೆ ಕ್ಷೇತ್ರದಿಂದ ಬಂದವ್ರನ್ನ ನಾವು ಸಂಪರ್ಕ ಮಾಡ್ತಿರ್ತೀವಿ. ನಾನು ಅವ್ರಿಗೆ ಮೊದಲನೇ ಪ್ರಶ್ನೆ ಕೇಳ್ತೀನಿ, ನಿಮ್ಮಲ್ಲಿ ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಹೆಂಗೈತಿ, ಕ್ರೀಡೆಗೆ ಸಂಬಂಧಪಟ್ಟಂತ ಪ್ರೋತ್ಸಾಹ ಇರ್ತಕ್ಕಂಥ ವಾತಾವರಣ ಐತೋ ಇಲ್ಲೋ ಅಂತಂದು ನಾನು ಅವ್ರಿಗೆ ಹಂಗ ಸಂವಾದ ಮಾಡ್ಬೇಕಾದ್ರೆ, ಚರ್ಚೆ ಮಾಡ್ಬೇಕಾದ್ರೆ ಕೇಳ್ತಿರ್ತೀವಿ. ಭಾಳಷ್ಟು ಮಂದಿ ಏನಂತಾರ, ಏ ನಮ್ಮಲ್ಲಿ ಏನ್ ಗ್ರೌಂಡೇ ಇಲ್ಲ ಬಿಡ್ರಿ ಗೌಡ್ರೆ, ಗ್ರೌಂಡ್ ಮಾಡಿಸ್ಬೇಕು, ಈಗ ನಾವ ಒಂದು ಬೇಡಿಕೆ ಇಟ್ಟು ಅನುದಾನ ಕೇಳಾಕತ್ತೀವಿ, ಇನ್ನ ಗ್ರೌಂಡೇ ಆಗಿಲ್ಲ ಅಂತಂದ ಹೇಳ್ತಿರ್ತಾರ. ಇನ್ನೊಂದ್ ಕಡೆ ಏ ನಮ್ಮನ್ನೆಲ್ಲ ಅಷ್ಟ್ ಹಚ್ಕೊಳಂಗಿಲ್ಲ ಬಿಡ್ರಿ, ಅದು ಏನೇ ಇದ್ರು ಭಾಳ ಅಂದ್ರ ಆ ಜಿಲ್ಲಾ ಮಟ್ಟದಾಗ ಏನ್ ಈ ಸ್ಕೂಲ್ ಕ್ಲಸ್ಟರ್ ಮಟ್ಟದಾಗ ಮಾಡ್ತಾರಲ್ಲ, ಕ್ಲಸ್ಟರ್ ಮಟ್ಟ, ತಾಲೂಕ್ ಮಟ್ಟ ಅಂತಂದ ಅವು ಅಷ್ಟೇ ನಮ್ಮಲ್ಲಿ ನಡೆಯುವ ಅಂತಂದ ಹಂಚ್ಕೊಂತಿರ್ತಾರ ಅವ್ರು. ಆದ್ರೆ ನಮ್ಮ ಭಾಗದಾಗ ಹಂಗಲ್ಲ. ನಮ್ಮ ಭಾಗದಾಗ ಇಲ್ಲಿ ನಮ್ಮ ರೈಲ್ವೆ ಕ್ವಾರ್ಟರ್ಸ್ ಗ್ರೌಂಡ್ದಾಗ ಒಂದ್ ಫುಟ್ಬಾಲ್ ಟೂರ್ನಮೆಂಟ್ ಮಾಡಿದ್ರೆ ಇನ್ನೊಂದ್ ಅಲ್ಲಿ ಕನಕ್ ಭವನ್ ಕಡೆ ಇನ್ನೊಂದ್ ಅವ್ರು ಮಾಡ್ತಿರ್ತಾರ. ಕನಕ್ ಭವನ್ ಕಡೆ ಅವ್ರು ಮಾಡಕತ್ತಿದ್ರೆ ಇನ್ನೊಂದ್ ಡಿ ಸಿ ಮಿಲ್ ಕಡೆ ಅವ್ರು ಇನ್ನೊಂದ್ ಮಾಡ್ತಿರ್ತಾರ. ಅಷ್ಟ ನಾವ್ ಏನು ವಿನಂತಿ ಮಾಡ್ತೀವಿ ಅಂದ್ರೆ, ಒಂದೇ ಡೇಟಿಗೆ ಇಟ್ಕೋಬೇಡ್ರಿ ಎಲ್ಲರೂ ನೀವು ಮತ್ತ ಅಂತಂದ್ ಅಷ್ಟೇ ಕೇಳ್ತಿರ್ತೀವಿ ನಾವು. ಉದ್ದೇಶ ಎಲ್ಲ ನಾವು ಯುವಕರು ಅರ್ಥ ಮಾಡ್ಕೋಬೇಕು. ನಾವು ಭಾರಿ ಪುಣ್ಯವಂತರು, ನಮಗೆ ಯಾವುದೇ ರೀತಿಯ ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಕೊರತೆನೇ ಇಲ್ಲ. ನೀವೇನಾದ್ರೂ ಇಂಥದ್ದೊಂದು ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೇಕ್ರಿ ಗೌಡ್ರ ಅಂತಂದು ಏನಾದ್ರು ವಿಚಾರ ಮಾಡ್ಬೇಕಾದ್ರೆ ಆ ಸ್ಪೋರ್ಟ್ಸ ಹೊಸಾದಿರ್ಬೇಕು ನೋಡ್ರಿ. ಅಂತಷ್ಟ ನಾವು ಏನಾದ್ರು ಹೊಸಾದ್ ಮಾಡಕ್ ಸಾಧ್ಯ ಆಕೈತಿ. ಕ್ರಿಕೆಟ್ ಹಿಡೀರಿ, ಫುಟ್ಬಾಲ್ ಹಿಡೀರಿ, ಆರ್ಚರಿ ಆರ್ಚರಿ ಇರ್ಲಿಲ್ಲ, ಆರ್ಚರಿನೂ ಆಕೈತಿ ಈಗ, ಆರ್ಚರಿನೂ ಆಕೈತಿ ನಮ್ ಗದಗ್ ಭಾಗದಾಗ. ಟೆನ್ನಿಸ್ ಕೋರ್ಟ್ ಬರಾಕತ್ತೈತಿ. ಪ್ರಾಕ್ಟೀಸ್ ಮಾಡ್ಬೇಕಂತೀರಿ, ನಿಮಗ್ ಸಣ್ಣ ಸಣ್ಣದೊಂದು ಟರ್ಫ್ ಕ್ರಿಯೇಟ್ ಮಾಡಿ ಕೊಡಾಕತ್ತೀವಿ. ಈಗ ಮೊನ್ನೆ ಬರೇ ನಮ್ಮ ಕನಕ್ ಭವನ್ ಭಾಗದಾಗ ಒಂದು ಫುಟ್ಬಾಲ್ ಟರ್ಫ್ ಇತ್ತು. ಈಗ ನಮ್ಮ ಡಿ ಸಿ ಮಿಲ್ ಭಾಗದಾಗುನು ನಮ್ಮ ಕೃಷ್ಣ ಪರಪುರ ಅವ್ರು ಹೇಳ್ದಂಗ ಅಲ್ಲೂ ಕೂಡ ಒಂದು ಪ್ರಾಕ್ಟೀಸ್ ಟರ್ಫ್ ಆಗಾಕತ್ತೈತಿ. ಬರೀ ನಮ್ಮ ಕೋರ್ಟ್ ಬಾಜು ಒಂದು ಕ್ರಿಕೆಟ್ ಪ್ರಾಕ್ಟೀಸ್ ಟರ್ಫ್ ಇತ್ತು, ಅದೊಂದಾಗ ಬರೀ ಗದಗ್ ಭಾಗಕ್ಕಷ್ಟು ಸೀಮಿತ ಆದಂಗ ಆಗೈತಿ ಅನ್ನೋದಕ್ಕೆ ಈಗ ಬೆಟಗೇರಿ ಭಾಗದಾಗ ನಮ್ಮ ಪ್ಲಾನೆಟೋರಿಯಂ ಪಕ್ಕದಾಗ ಅಲ್ಲೊಂದು ಕ್ರಿಕೆಟ್ ಟರ್ಫ್ ಆಗಾಕತ್ತೈತಿ. ಈಗೇನ್ ನೀವು ನಮ್ಮ ಇಂಡೋರ್ ಸ್ಟೇಡಿಯಂ ನೋಡ್ತೀರಿ, ಇಂಡೋರ್ ಸ್ಟೇಡಿಯಂ ಕಾಂಕ್ರೀಟ್ ಫ್ಲೋರಿಂಗ್ ಐತು. ಅಲ್ಲಿ ನಾವು ಮ್ಯಾಟ್ ಹಾಕಿ ಕಬಡ್ಡಿ ಆಡ್ಸ್ಬೇಕಾಕೈತಿ, ಮ್ಯಾಟ್ ಹಾಕಿ ವಾಲಿಬಾಲ್ ಮಾಡ್ಬೇಕಾಕೈತಿ, ಇಲ್ಲ ಮ್ಯಾಟ್ ಹಾಕಿ ಬ್ಯಾಡ್ಮಿಂಟನ್ ಆಡ್ಬೇಕಾಕೈತಿ. ಆದ್ರೆ ನಿಮ್ಗೆಲ್ಲರಿಗೂ ವಿಷಯ ತಿಳಿದಿರ್ಲಿ, ಇನ್ನೊಂದ್ ಆರ್ ತಿಂಗಳ ಒಳಗ ಈಗಾಗ್ಲೇ ಅದು ಟೆಂಡರ್ ಗಿಂಡರ್ ಕಾಲ್ ಮಾಡುವಂತ ಹಂತಕ್ಕೆ ಬಂದೈತಿ. ಇನ್ನೊಂದ್ ಆರ್ ತಿಂಗಳ ಒಳಗ ಇಡೀ ಇಂಡೋರ್ ಸ್ಟೇಡಿಯಂ ಫ್ಲೋರಿಂಗ್ ಪೂರ್ಣ ವುಡನ್ ಫ್ಲೋರಿಂಗ್ ಆಕೈತಿ. ಅದಕ್ ನಾನು ಈಗಾಗ್ಲೇ ವಿಚಾರ ಮಾಡ್ಬಿಟ್ಟಿನಿ, ನೆಕ್ಸ್ಟ್ ನಾವ್ ಯಾವ್ದೋ ಒಂದು ಟೂರ್ನಮೆಂಟ್ ಮಾಡಿದ್ರು ಹಿಂದ್ ಯಾರು ಮಾಡ ಮಾಡಂಗಿಲ್ಲ, ಮುಂದ್ ಯಾರು ಮಾಡಕ್ ಸಾಧ್ಯ ಆಗಂಗಿಲ್ಲ ಅನ್ನುವಂಥ ಟೂರ್ನಮೆಂಟ್ಗಳನ್ನ ಮಾಡ್ಬೇಕು ನಾವು. ನಾವು ಎಲ್ಲ ನಮ್ಮ ಯುವ ಸಂಘಟಕರ ಸಹಕಾರದೊಂದಿಗೆ ಆ ಬೆಂಚ್ ಏನದು ಬೆಂಚ್ ಮಾರ್ಕ್ ಅಂತ ಏನ್ ಕರಿತೀವಿ ನಾವು, ಆ ಸ್ಟ್ಯಾಂಡರ್ಡ್ಸ್ ಏನೈತಿ ಅದನ್ನ ನಾವು ಜಾಸ್ತಿ ಮಾಡ್ಕೊಂತ ಹೋದ್ವಿ ಅಂದ್ರ ಇವ್ರ ಮುಂದ್ ಕುಂತವ್ರು ಎಷ್ಟ್ ಮಂದಿ ಸ್ಪೋರ್ಟ್ಸ್ ಆಡ್ತಾರೋ ಗೊತ್ತಿಲ್ಲ, ಆದ್ರೆ ಅವ್ರಿಗೆಲ್ಲರೂ ಸ್ಪೋರ್ಟ್ಸ್ ಆಡ್ಬೇಕು, ಸ್ಪೋರ್ಟ್ಸ್ದಾಗ ಭಾಗವಹಿಸ್ಬೇಕು ಅನ್ನಕ ಪ್ರಾರಂಭ ಆಗ್ತೈತೆ. ಅವ್ರಿಗೆ ಆ ಮನೋಭಾವನೆ ಬರಕ್ ಪ್ರಾರಂಭ ಆಕೈತಿ. ಇಲ್ಲೇ ನಮ್ಮ ಮಂಜು ಅವ್ರು ಕುಂತಾರ, ನನಗ ಅವ್ರ ತಮ್ಮಾರ ಅನ್ನೋದು ಗೊತ್ತಿರಲಿಲ್ಲ, ಈಗ ಗೊತ್ತಾತ್ ನನಗೆ ಓನ್ ಬ್ರದರ್ ಅಂತಂದ. ನಾನು ಏನ್ ರಿಲೇಷನ್ ಆಗ್ಬೇಕು ನೀವು ಅಂತ ಕೇಳಿದೆ, ಸ್ವಂತ ತಮ್ರಿ ಅಂತ ಅಂದ್ರು ಅವರು. ನಿನ್ನೆ ನಾವು ಅವರು ಚರ್ಚೆ ಮಾಡಾಕತ್ತಿದ್ವಿ, ಹಾಕಿ ಟೂರ್ನಮೆಂಟ್ ಮಾಡ್ತೀವಿ ಸಮೀಪದ್ರಾಗ, ಯಾವ ರೀತಿ ಮಾಡ್ತೀವಿ ಏನು ಅದನ್ನ ಅವರೆಲ್ಲ ತಿಳಿಸ್ಕೊಡ್ತಾರ.
ಹಲೋ, ಬಂದೆ ನೋಡಿ, ಬಂದೆ. ಹಾಂ, ಬಂದೆ.
ಹಾಕಿ ಗ್ರೌಂಡ್ ನೋಡ್ರಿ ನೀವು, ನಾನ್ ಮೊನ್ನೆ ಒಂದು ಮೂರ್ ವಾರದ ಹಿಂದೆ ಕೂರ್ಗಿಗೆ ಹೋಗಿದ್ದೆ.
ಹಿಂಗೆ ಫೋನ್ ಹಿಡ್ಕೊ ಮುಂದೆ.
ಕೂರ್ಗದಾಗ ಬಹಳಷ್ಟು ಮಂದಿ ಹಾಕಿ ರೆಪ್ರೆಸೆಂಟ್ ಮಾಡೋದು ಕೂರ್ಗಿಂತ್ರನ ಬಹಳ ವಿಶೇಷವಾಗಿ ಬಹಳ ದೊಡ್ಡ ಮಟ್ಟದಾಗ ಅದು ತಾರತಮ್ಯ ಆಕೈತಿ, ನಮ್ಮ ಉತ್ತರ ಕರ್ನಾಟಕ ಭಾಗದವ್ರನ್ನ ಕಡೆಗಣಿಸ್ತಾರ ಅಂತಂದ್ ಸಾಕಷ್ಟು ಸತಿ ನಮ್ಮ ಮಂಜು ಬಾಗಲಕೋಟೆಯವ್ರು ಹೇಳ್ತಿದ್ರು ನಮಗ.
ಶಿವಣ್ಣನ ಕೈ ಕೊಡೋದು.
ಆದ್ರೆ ಕೂರ್ಗದಾಗ ಹೋದಾಗ ಅಲ್ಲಿ ಹಾಕಿ ಇನ್ಫ್ರಾಸ್ಟ್ರಕ್ಚರ್ ಅನ್ನು ನೋಡಿದೆ. ನಮ್ಮೇನು ಬೆಟಗೇರಿಯಾಗ ಐತಲ್ರಿ, ಅದ್ರ ಸಮೀಪನೂ ಇಲ್ಲ ಅಲ್ಲಿ. ಸುಮ್ಮಂಗ ಮ್ಯಾಟ್ ಹಾಕ್ಸ್ಬಿಟ್ಟಾರ, ಸ್ಟ್ಯಾಂಡ್ ಇಲ್ಲ, ಲೈಟ್ ಇಲ್ಲ, ಅದಕ್ಕೆ ನಿಗದಿಪಡಿಸಿರ್ತಕ್ಕಂತ ಅದೊಂದು ಸ್ಥಳ ಇಲ್ಲ, ಏನೇನೂ ಇಲ್ಲ, ಜಸ್ಟ್ ಟರ್ಫ್ ಅಷ್ಟೇ ಐತಿ. ಇದನ್ನೆಲ್ಲ ಹೋಲಿಕೆ ಮಾಡಿ ನೋಡಿದ್ರ ನಮ್ಮ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರು, ಎಚ್ ಕೆ ಪಾಟೀಲ್ ಸಾಹೇಬರು ಭಾರಿ ದೊಡ್ಡ ಮಟ್ಟದ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ವಿಶೇಷವಾಗಿ ನಾವು ಯುವಕರು ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಮಂದಿ ಯುವಕರು ನಾವ್ ಇದನ್ನು ಉಪಯೋಗಿಸ್ತಿರ್ತೀವಿ, ಅಂದ್ರೂ ಆ ಕೊಡುಗೆ ಬಗ್ಗೆ ನಾವು ಕೃತಜ್ಞತೆ ಭಾವನೆಯನ್ನ ವ್ಯಕ್ತಪಡಿಸಂಗಿಲ್ಲ. ಇದು ನಾವು ಮಾಡುವಂತ ಅತ್ಯಂತ ದೊಡ್ಡ ಅನ್ಯಾಯ. ಹಂಗಾಗ್ಬಾರ್ದು. ನಾವು ಇದರ ಫಲಾನುಭವಿಗಳು ನಾವ್ ಇದ್ವಿ ಅಂದ್ರ, ಅದರ ಬೆನಿಫಿಷರೀಸ್ ನಾವ್ ಅದೀವಿ ಅಂದ್ರ, ನಾವು ಅದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಆದ್ರೂ ಮಾಡಿದ್ರ ಹೆಂಗ್ ಬರ್ತೈತಿ? ರಸ್ತೆ, ಚರಂಡಿ ಇವೆಲ್ಲ ಕೆಲಸಗಳು ಸರ್ಕಾರದ ಮಟ್ಟದಿಂದ ತಗೊಂಡ್ ಬಂದ್ ಆ ಕೆಲಸ ಮಾಡೋದು ಬಾಳ ಹಗರೈತಿ. ಇಲ್ಲೇ ನಮ್ಮ ಅಧಿಕಾರಿ ಒಬ್ರು ಕುಂತಾರ, ಅವ್ರನ್ನ ಕೇಳ್ರಿ ನೀವು. ಸ್ಪೋರ್ಟ್ಸಿಗ ಇಷ್ಟು ದೊಡ್ಡ ಪ್ರಮಾಣದಾಗ ದೊಡ್ಡ ಅನುದಾನ ತರುದು ಬಹಳ ಕಷ್ಟದ ಕೆಲ್ಸ ಇದು. ಇದೇನಾದ್ರೂ ಆಗೈತಿ ಅಂದ್ರೆ ಎಚ್ ಕೆ ಪಾಟೀಲ್ ಸಾಹೇಬ್ರ ಸಂಬಂಧ ಅಷ್ಟೇ ಆಗೈತಿ. ಇದು ನಮ್ಗೆಲ್ಲರಿಗೂ ಅದು ಅರಿವಿರ್ಬೇಕು. ವಿಶೇಷವಾಗಿ ಯುವಕರಿಗೆ ನಾವು ಆ ಅರಿವನ್ನ, ಆ ಜ್ಞಾನವನ್ನ ಇಟ್ಕೊಂಡು ಅವರಿಗೆ thank you ಹೇಳೋದ್ರ ಮುಖಾಂತರ ನಾವು ಇದನ್ನು ಉಪಯೋಗ, ಇದ್ರ ಎಲ್ಲವನ್ನು ನಾವು ಸದುಪಯೋಗ ಪಡ್ಕೋಬೇಕು ಅಂದ್ರ ನಿಮ್ಮ ಕಡೆಯಿಂದ ಪ್ರೊಫೆಷನಲ್ ಸ್ಪೋರ್ಟ್ಸ್ ಮೆನ್ ಆಗುವಂತ ಒಂದು ಕನಸು ಕಾಣುವಂಗ ನಾವು ಆಗ್ಬೇಕು ಯುವಕರು. ನಾವು ವಯಸ್ಸಿಗೆ ಬಂದಿರತಕ್ಕಂತ ಹುಡುಗರು, ನಮ್ದೇ ಆದ ಮನೇಲಿರ್ತಕ್ಕಂಥ ಒತ್ತಡ ಇರ್ತೈತಿ. ನಾನು ನೀವು ಅದನ್ನೆಲ್ಲ ಬಿಡ್ರಿ ಸ್ಪೋರ್ಟ್ಸ್ ಮೆನ್ ಆಗ್ರಿ ಅಂತ ಹೇಳಂಗಿಲ್ಲ. ಆದ್ರೆ ನಿಮ್ಮ ಕೆಳಗೆ ಇರ್ತಕ್ಕಂಥ ನಿಮ್ಮ ತಮ್ಮಗಳು ಇರ್ತಾರ, ನಿಮ್ಮ ಅಣ್ಣಗಳು ಇರ್ತಾರ, ತಂಗಿಗಳು ಇರ್ತಾರ, ಅಕ್ಕಗಳು ಇರ್ತಾರ, ಯಾರು ಸ್ಪೋರ್ಟ್ಸ್ ಆಡ್ಬೇಕು ಅಂತಂದ ಇಂಟ್ರೆಸ್ಟ್ ಇರ್ತೈತಿ ಅವ್ರಿಗೆ ನೀವು ಆ ಪ್ರೋತ್ಸಾಹ ಮಾಡ್ಬೇಕು ಅನ್ನೋ ಒಂದ್ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವು ಸಣ್ಣ ಸಣ್ಣ ಟೂರ್ನಮೆಂಟ್ಸ್ ನ ಎದಕ್ ಆಯೋಜನೆ ಮಾಡ್ತಾರೆ ಇಲ್ಲಿ, ಇದ್ರಾಗಿಂದ್ರ ಯಾರಿಗೂ ಏನು ಸಿಗಂಗಿಲ್ಲ.
ಯಾವುದೇ ರೀತಿ ಲಾಭ ಇರಂಗಿಲ್ಲ. ಆದ್ರೆ ಇದರ ಮೂಲಕ ಹೆಚ್ಚಿನ ಪ್ರೋತ್ಸಾಹಕಾರ ಆಗುವಂತ ಒಂದು ಆ ವಾತಾವರಣ ಸೃಷ್ಟಿ ಮಾಡ್ಬೇಕು ಅನ್ನೋದಕ್ಕೆ ಎಲ್ಲ ಯುವ ಸಂಘಟಕರು ಕೂಡಿ ಇಂತ ಮಾಡ್ತಿರ್ತಾರ. ಅದಕ್ಕಾಗಿ ಮತ್ತೊಮ್ಮೆ ನಾವೆಲ್ಲರೂ ಆರ್ಗನೈಸರ್ಸಿಗೆ, ಸಂಘಟಕರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳಿ, ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿ ನನ್ನನ್ನ ಇಷ್ಟು ಪ್ರೀತಿಯಿಂದ ನೀವು ಆಹ್ವಾನಿಸಿದ್ದಕ್ಕೆ ನಾನು ನಿಮ್ಗೆಲ್ಲರಿಗೂ ಚಿರಋಣಿಯಾಗಿರ್ತೀನಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ನಮ್ಮ ಅಹಮದ್ ಕಾಜಿ ಅವ್ರ ಹೆಸರು ಹೇಳೋದು ಮರ್ತೆ ಅನ್ಸುತ್ತೆ, ಕ್ಷಮೆ ಇರ್ಲಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಎಲ್ರಿಗೂ ನಮಸ್ಕಾರ.
ಕ್ರೀಡಾಂಗಣ ಮತ್ತು ಅಭಿವೃದ್ಧಿ ಅನುದಾನದ ಬಗ್ಗೆ ಮತ್ತು ವೆಲ್ ಸ್ಟ್ರಕ್ಚರ್ ಬಗ್ಗೆ ಹಾಗೂ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಿದಂತಹ ಕೃಷ್ಣೇಗೌಡ ಪಾಟೀಲ್ ಸರ್ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು. ಇದೀಗ ಸಭೆಯ ಪ್ರಗತಿ ಗೌರವದ ಕೀರ್ತಿ, ಮಾತಿನ ಸರತಿ ನೀವೇ ನಮ್ಮ ಮುಖ್ಯ ಅತಿಥಿ, ನಿಮ್ಮಂಥ ವ್ಯಕ್ತಿಗಳೇ ನಮಗೆಲ್ಲ ಸ್ಫೂರ್ತಿ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಅತಿಥಿ ಮಹೋದರಿಂದ ಮಾತುಗಳು. ಮೊದಲನೇದಾಗಿ ಮಂಜುನಾಥ್ ಬಾಗಲಕೋಟೆ ನೌಕರರ ರೈಲ್ವೆ ನೌಕರರ ಸಂಘ, ಈ ಸರ್ ಇಂದ ಒಂದೆರಡು ಮಾತುಗಳು.
ಎಲ್ರಿಗೂ ನಮಸ್ಕಾರ. ಈಗ ಈಗ ತಾನೇ ಏನು ನಮ್ಮ ಕೃಷ್ಣಗೌಡರು ಹೇಳ್ದಂಗೆ ಟೂರ್ನಮೆಂಟು ಚಿಕ್ಕ ಚಿಕ್ಕ ಮಟ್ಟದಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಖರೆ. ಈಗ ಅವ್ರು ಹೇಳಿದ್ರು ಡಿ ಸಿ ಮಿಲ್ನಾಗ ಒಂದ್ಸರಿ ಟೂರ್ನಮೆಂಟ್ ಆಗ್ತದ, ಒಂದ್ಸರಿ ಕನಕ್ ಭವನ್ ಹತ್ರ ಆಗ್ತದ, ಒಂದ್ಸರಿ ಇಲ್ಲಿ ರೈಲ್ವೆ ಗ್ರೌಂಡ್ನಾಗ ಆಗ್ತದ ಅಂತೇಳಿ. ಇದು ಎಲ್ಲ ನಾವು ಒಂದ್ ಹೊಂದಾಣಿಕೆಯಿಂದ ಏನ ಒಂದಾಗಿ ಕ್ರೀಡೆಯನ್ನ ಪ್ರೋತ್ಸಾಹ ಮಾಡೋದಕ್ಕಷ್ಟೇ ಇದು. ಈ ಮುಂಬರೋ ದಿನಗಳಲ್ಲಿ ಈಗ ನಮ್ಮ Gadag sports hub, sports hub ಅಂದ್ರೆ ನಮ್ಮ ಹತ್ರ ಎಲ್ಲ ವ್ಯವಸ್ಥಿತವಾಗಿ ಕ್ರೀಡಾಂಗಣಗಳಿದಾವು. ಈಗ ಹೇಳ್ದಂಗ ಕೃಷ್ಣಗೌಡರು ಹೇಳ್ದಂಗ ಈಗ ಏನಾದ್ರೂ ಹೊಸಾದ್ ಏನಾರ ಮಾಡ್ಬೇಕಂದ್ರೆ ಹೊಸ ಸ್ಪೋರ್ಟ್ಸ್ ಬರ್ಬೇಕು, ಈಗ ಹೊಸ ಕ್ರೀಡೆನ ಏನು ನಾವು ಇಂಟ್ರೊಡ್ಯೂಸ್ ಮಾಡ್ಬೇಕು. ಈಗ ಆ ಥರ ಒಂದು ಪರಿಸ್ಥಿತಿ ಐತಿ. ನಾವು ನಿನ್ನೆ ಹಂಗ ಮಾತಾಡ್ಕೊಂಡು ಕೂತ್ಕೊಂಡಾಗ ನಾವು ಹಂಗ ಪ್ರಸ್ತಾವನೆ ಮಾಡಿದೆ, ಏನಂದ್ರ ನಮ್ಮಲ್ಲಿ ಸ್ಟೇಟ್ ಗೇಮ್ಸ್, ರಾಜ್ಯ ಒಲಿಂಪಿಕ್ ಕ್ರೀಡಾ ಕ್ರೀಡಾಕೂಟನ ಗದಗ್ನಾಗ ಯಾಕೆ ಮಾಡಬಾರ್ದು ಅಂದಾಗ, ಈ ವರ್ಷ ತಾನೇ ಎರಡ್ ಸಾವಿರದ ಇಪ್ಪತ್ತೈದರದ್ದು ಸ್ಟೇಟ್ ಗೇಮ್ಸ್ ಮುಗಿದಿದಾವು. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಈ ಎರಡು ವರ್ಷದಲ್ಲಿ ಏನು ನಮ್ಮಲ್ಲಿ ಒಂದು ಸ್ಟೇಟ್ ಗೇಮ್ಸ್ ಆಗ್ತೈತೆ ಅಂತೇಳಿ ನನಗೆ ಭರವಸೆ ಐತಿ. ಈಗ ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಗೌಡ್ರೆ, ಫುಟ್ಬಾಲ್ ಪ್ಲೇಯರ್ಸ್ ಇಷ್ಟೊಂದು ಜನ ಇದ್ದಾರೆ, but they are not connected with the state body. ರಾಜ್ಯ ಸಂಸ್ಥೆಗಳ ಜೊತೆಗೆ, ಈಗೇನು ಫುಟ್ಬಾಲ್ ಸಂಸ್ಥೆ ಜೊತೆಗೆ ಎಲ್ಲಿ ಕನೆಕ್ಟೆಡ್ ಇಲ್ಲ ಅಂತ ಅನ್ಸ್ತಾ ಇದೆ. ನಮ್ಮಿಂದ ನಮ್ ಕಡೆಯಿಂದ ಒಂದು ಗದಗ್ ಸಿಟಿ ಫುಟ್ಬಾಲ್ ಕ್ಲಬ್ ಮಾತ್ರ ರಿಜಿಸ್ಟರ್ಡ್ ಐತಿ. ನಾ ಮುಂಬರೋ ದಿನಗಳಲ್ಲಿ ನಮ್ಮ ಗದಗಿಂದ ನಾಲ್ಕರಿಂದ ಐದು ಟೀಮ್ ಲೀಗ್ ಆಡ್ಬೇಕಂತ ಹೇಳಿ ಅವ್ರಿಗೊಂದ್ ಸ್ವಲ್ಪ ಹಾ ಗೌಡ್ರು ಹೇಳ್ದಂಗ ಆ- ಅದು ರಿಜಿಸ್ಟ್ರೇಷನ್ಗೆ ಈಗಾಗಲೇ ಪ್ರೊಸೆಸ್ನಾಗ ಐತಿ. ದಯಮಾಡಿ ಎಲ್ರು ನೀವೆಲ್ರು.